ನಮಸ್ತೆ ಆತ್ಮೀಯರೇ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನದ ವಿಡಿಯೋಗಳಿಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಇಂದು ನಾವು ಅತಿ ಮುಖ್ಯವಾದಂತಹ ಮತ್ತು ಅತ್ಯಂತ ಹೆಚ್ಚು ಪ್ರಶ್ನೆಗಳನ್ನು ಒಳಗೊಂಡಂತಹ ಅಧ್ಯಯನ ವಿಷಯವಾಗಿ ಬೆಳವಣಿಗೆ ಮತ್ತು ವಿಕಾಸದ ಬಗ್ಗೆ ಸಂಪೂರ್ಣವಾದಂತಹ ಮತ್ತು ಸ್ಪಷ್ಟವಾದಂಥ ಮಾಹಿತಿಯನ್ನು ತಿಳಿಯುವ. ಈ ಒಂದು ವಿಡಿಯೋದಲ್ಲಿ ಬೆಳವಣಿಗೆ ಮತ್ತು ವಿಕಾಸದ ಅರ್ಥದ ಬಗ್ಗೆ ಮತ್ತು ಬೆಳವಣಿಗೆ ವಿಕಾಸದ ನಡುವಿನ ವ್ಯತ್ಯಾಸಗಳ ಬಗ್ಗೆ, ವಿಕಾಸದ ಆಯಾಮಗಳ ಬಗ್ಗೆ, ಪರಿಪಕ್ವತೆ ಕಲಿಕೆ ಮತ್ತು ಪರಿಪಕ್ವತೆ ಕಲಿಕೆ ಇವುಗಳ ನಡುವಿನ ಅಂತರ್ ಸಂಬಂಧದ ಬಗ್ಗೆ ತಿಳಿಯುವ ಪ್ರಯತ್ನ ಮಾಡುವ. ಆತ್ಮೀಯರೇ, ಬೆಳವಣಿಗೆ ಮತ್ತು ವಿಕಾಸ ಎಂಬುದು ಒಬ್ಬ ಮನುಷ್ಯನ ಜೀವನದಲ್ಲಿ ಅತಿ ಮುಖ್ಯವಾದಂತಹ ಒಂದು ಪರಿಮಾಣಾತ್ಮಕ ಮತ್ತು ಗುಣಾತ್ಮಕವಾದಂಥ ಬದಲಾವಣೆಯಾಗಿದೆ. ಹಾಗಾಗಿ ಇವುಗಳ ವಿಷಯೀಕೃತವಾದಂತಹ ಮತ್ತು ವಸ್ತು ವಿಷಯವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳುವುದು ಅತಿ ಮುಖ್ಯ. ಹಾಗಾಗಿ ಮೊದಲಿಗೆ ನಾವು ಬೆಳವಣಿಗೆ ಎಂದರೇನು ತಿಳಿದುಕೊಳ್ಳುವ. ಬೆಳವಣಿಗೆ ಎಂದರೆ ವ್ಯಕ್ತಿ ಅಥವಾ ಮಗುವಿನಲ್ಲಿ ಕಂಡುಬರುವಂತಹ ತೂಕ, ಗಾತ್ರ ಮತ್ತು ಆಕಾರದಲ್ಲಿನ ಬದಲಾವಣೆ, ಅಥವಾ ಇದನ್ನು ಸ್ಪಷ್ಟವಾಗಿ ಗೋಚರಿಸುವಂತಹ ದೇಹದ ಬದಲಾವಣೆ ಎಂದು ಸಹ ನಾವು ಕರಿತೇವೆ. ಇಲ್ಲಿ ಒಬ್ಬ ವ್ಯಕ್ತಿಯ ದೇಹದಲ್ಲಿ ಆಗುವಂತಹ ಅವನ ತೂಕ ಆಗಿರಬಹುದು, ಅವನ ಗಾತ್ರದಲ್ಲಾಗಿರ್ಬೋದು ಅಥವಾ ಅವನ ಆಕಾರದಲ್ಲಾಗಿರಬಹುದು, ಇವುಗಳ ಬದಲಾವಣೆ ಅಥವಾ ಅವುಗಳ ಹೆಚ್ಚು ಕಡಿಮೆಯನ್ನು ನಾವೇನು ಮಾಡ್ತೀವಿ ಅಂದರೆ ಬೆಳವಣಿಗೆ ಅಂತ ಗುರುತಿಸ್ತೀವಿ. ಹಾಗಾಗಿ ಸೂಕ್ಷ್ಮವಾಗಿ ನೋಡುವುದಾದರೆ ಅಥವಾ ಸರಳವಾಗಿ ಹೇಳುವುದಾದರೆ, ವ್ಯಕ್ತಿಯಲ್ಲಿ ಕಂಡುಬರುವಂತಹ ಪರಿಮಾಣಾತ್ಮಕ ಬದಲಾವಣೆಯನ್ನು ಬೆಳವಣಿಗೆ ಎಂದು ಕರೆಯುತ್ತೇವೆ. ಈ ಪರಿಮಾಣಾತ್ಮಕ ಅಂದರೆ ಅಳತೆ ಮಾಡಲು ಬರುವಂತಹ ಬದಲಾವಣೆ. ಪರಿಮಾಣಾತ್ಮಕ ಅಂದರೆ ಅಳತೆ ಮಾಡಲು ಬಹುದಾದಂತಹ ಬದಲಾವಣೆಯನ್ನು ನಾವು ಬೆಳವಣಿಗೆ ಎಂದು ಕರೆಯುತ್ತೇವೆ. ಇನ್ನು ವಿಕಾಸ ಎಂದರೆ, ವಿಕಾಸ ಅಂದರೆ ವ್ಯಕ್ತಿಯಲ್ಲಿ ಕಂಡುಬರುವಂತಹ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಬದಲಾವಣೆಯನ್ನು ವಿಕಾಸ ಎಂದು ಕರೆಯುತ್ತೇವೆ. ಬೆಳವಣಿಗೆ ಅಂದರೆ ಕೇವಲ ಪರಿಮಾಣಾತ್ಮಕವಾಗಿ ಅಂದರೆ ದೇಹದಲ್ಲಾಗುವ ಬದಲಾವಣೆಯನ್ನು, ಭೌತಿಕವಾಗಿ ಆಗುವ ಬದಲಾವಣೆಯನ್ನು ಮಾತ್ರ ಬೆಳವಣಿಗೆ ಎಂದು ಕರಿತಿದ್ವಿ. ಆದರೆ ವಿಕಾಸದಲ್ಲಿ ದೇಹದಲ್ಲಾಗುವ ಬದಲಾವಣೆಯ ಜೊತೆಗೆ ಆಂತರಿಕವಾಗಿ ಆಗುವಂತಹ ಗುಣಾತ್ಮಕ ಬದಲಾವಣೆಯನ್ನು ಕೂಡ ನಾವೇನಂತ ಕರಿತೇವೆ? ವಿಕಾಸ ಎಂದು ಕರೆಯುತ್ತೇವೆ. ಕ್ರೋ ಆ್ಯಂಡ್ ಕ್ರೋ ಅವರ ಪ್ರಕಾರ ವಿಕಾಸವು ಬೆಳವಣಿಗೆಯನ್ನು ಒಳಗೊಂಡು ವ್ಯಕ್ತಿಯ ವರ್ತನೆಯಲ್ಲಿನ ಪರಿವರ್ತನೆಯನ್ನು ಸೂಚಿಸುತ್ತದೆ. ಅಂದರೆ ಇವರ ಪ್ರಕಾರ ಕೇವಲ ಬೆಳವಣಿಗೆಯನ್ನು ಅಷ್ಟೇ ಅಲ್ಲದೆ ಅವನ ವರ್ತನೆಯಲ್ಲಿನ ಬದಲಾವಣೆಯನ್ನು ಅಥವಾ ಒಂದು ಮೆಚುರಿಟಿ ಅಂದರೆ ಪ್ರೌಢಮೆ ಬರುವಂತಹ ಸ್ಥಿತಿ, ಮನಸ್ಸಿನ ಪ್ರೌಢಮೆ ಬರುವಂತಹ ಸ್ಥಿತಿಯನ್ನು ಕೂಡ ನಾವೇನಂತ ಕರಿತೇವೆ? ವಿಕಾಸ ಎಂದು ಕರೆಯುತ್ತೇವೆ. ಹಾಗಾಗಿ ಪರಿಪಕ್ವನ ಮತ್ತು ಅನುಭವಗಳ ಪರಿಣಾಮವಾಗಿ ಉಂಟಾಗುವ ಸರಣೀಕೃತ ಬದಲಾವಣೆಯನ್ನು ವಿಕಾಸ ಎಂದು ಕರೆಯುತ್ತೇವೆ. ಇಲ್ಲಿ ಪರಿಪಕ್ವನ ಅಂದರೆ ಆಂತರಿಕವಾದಂಥ ಸಿದ್ಧತೆ. ಅಂದರೆ ಒಂದು ಮಗು ಪರಿಪಕ್ವನ ಆಗುವ ಮೂಲಕ ಮತ್ತೊಂದು ವಿಷಯವನ್ನು ಕಲೀಲಿಕ್ಕೆ ಸಾಧ್ಯ. ಪಕ್ವತೆ ಆಗದೆ ಯಾವುದೇ ವಿಷಯವನ್ನು ಕಲೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೊದಲು ಮಗು ತೆವಳುತ್ತದೆ, ನಂತರ ಅಂಬೆಗಾಲಿಡುತ್ತದೆ, ಅನಂತರ ಕುಳಿತುಕೊಳ್ಳಲು ಪ್ರಯತ್ನಿಸುತ್ತದೆ. ಹೀಗೆ ಒಂದಾದ ಮೇಲೆ ಒಂದಂತೆ ಪರಿಪಕ್ವತೆ ಉಂಟಾಗುವುದರ ಜೊತೆಗೆ ಅನುಭವಗಳು ಕೂಡ, ಅಂದರೆ ಆ ಮಗು ಪಡೆಯುವಂತಹ ಹೊಸ ಹೊಸ ಅನುಭವಗಳನ್ನು ಅರ್ಜಿಸಿಕೊಳ್ಳುವ ಮೂಲಕ ಇವೆರಡೂ ಕೂಡ ಹೇಗೆ ನಡೆಯುತ್ತದೆ ಅಂದರೆ ಸರಣೀಕೃತವಾಗಿ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು, ಹೀಗೆ ಸರಣೀಕೃತವಾಗಿ ನಡೆಯುವಂತಹ ಬದಲಾವಣೆಯನ್ನು ನಾವೇನಂತ ಕರಿತೇವೆ? ವಿಕಾಸ ಎಂದು ಕರೆಯುತ್ತೇವೆ. ಇದು ವಿಕಾಸದ ಅರ್ಥ. ಇನ್ನು ಬೆಳವಣಿಗೆ ಮತ್ತು ವಿಕಾಸದ ವ್ಯತ್ಯಾಸಗಳನ್ನು ಇಲ್ಲಿ ನೋಡುವ ಮೂಲಕ ನಾವು ಸ್ಪಷ್ಟವಾಗಿ ಇನ್ನೂ ಹೆಚ್ಚಿನ ವಿಷಯವನ್ನು ಇವುಗಳ ಬಗ್ಗೆ ಕ್ಲಾರಿಟಿ ತಿಳ್ಕೊಳ್ಬಹುದು. ಅದೇನೆಂದರೆ, ಬೆಳವಣಿಗೆ ಎಂಬುದು ಪರಿಮಾಣಾತ್ಮಕ ಬದಲಾವಣೆ. ನಾನಾಗಲೇ ಹೇಳಿದಂತೆಯೇ ಒಂದು ಪರಿಮಾಣಾತ್ಮಕ ಬದಲಾವಣೆ. ಹಾಗಾದರೆ ವಿಕಾಸ ಎಂದರೆ ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ಬದಲಾವಣೆ. ಸೊ ಇದು ಪರಿಮಾಣಾತ್ಮಕ ಬದಲಾವಣೆ ಆದರೆ ಇದು ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ, ಆಂತರಿಕವಾದಂಥ ಬದಲಾವಣೆ ಮತ್ತು ದೈಹಿಕವಾಗಿ ಕಾಣುವಂತಹ ಭೌತಿಕ ಬದಲಾವಣೆಯನ್ನು ನಾವು ವಿಕಾಸ ಅಂತ ಕರಿತೀವಿ. ಇನ್ನು ಬೆಳವಣಿಗೆ ಅಂದರೆ ಕೇವಲ ಭೌತಿಕವಾದಂಥ ಬದಲಾವಣೆ. ಇನ್ನು ಎರಡನೇ ವ್ಯತ್ಯಾಸ, ಬೆಳವಣಿಗೆಯು ಆಂಶಿಕ ಬದಲಾವಣೆಯನ್ನು ಸೂಚಿಸುತ್ತದೆ. ಆಂಶಿಕ ಬದಲಾವಣೆ ಅಂದರೆ ನಾವು ಅಂಕಿ ಸಂಖ್ಯೆಗಳ ಮೂಲಕ ದೇಹದ ಒಂದು ತೂಕ ಆಗಿರ್ಬೋದು, ಗಾತ್ರ ಆಗಿರಬಹುದು, ಇವೆಲ್ಲವನ್ನು ನಾವು ಹೇಳಬಹುದು, ಅವುಗಳನ್ನು ಪರಿಮಾಣೀಕರಿಸಿಕೊಳ್ಳಬಹುದು. ಸೊ ಅಂತಹುಗಳನ್ನು ಬದಲಾವಣೆಯನ್ನು ನಾವೇನಂತ ಕರಿತೀವಿ? ಬೆಳವಣಿಗೆ ಅಂತ ಕರಿತೀವಿ. ಆದರೆ ವಿಕಾಸದಲ್ಲಿ ಸಮಗ್ರ ಬದಲಾವಣೆ, ಇಲ್ಲಿ ಕೇವಲ ಇಷ್ಟು ಒಬ್ಬ ವ್ಯಕ್ತಿ ಇಷ್ಟು ಬೆಳೆದ, ಇಷ್ಟೇ ಇವನ ವಿಕಾಸ ಅಂತ ಹೇಳಲಿಕ್ಕಾಗಲ್ಲ. ಅವನ ಬೆಳವಣಿಗೆ ಜೊತೆ ಅವನ ಆಂತರಿಕ ವಿಕಾಸ ಅಂದರೆ ಅವನು ಇಷ್ಟು ಒಂದು ಮೆಚುರಿಟಿ ಹೊಂದಿದ್ದಾನೆ, ಅಥವಾ ಇವತ್ತು ಇಷ್ಟು ಬುದ್ಧಿಶಕ್ತಿಯನ್ನು ಹೊಂದಿದ್ದಾನೆ, ಇವತ್ತು ಇಷ್ಟು ಜ್ಞಾಪಕ ಶಕ್ತಿ ಇದೆ, ಇಂತಹ ಮನೋಭಾವವನ್ನು ಹೊಂದಿದ್ದಾನೆ, ಇವೆಲ್ಲವನ್ನು ಆಸಕ್ತಿ, ಇವೆಲ್ಲ ಅಭಿರುಚಿ, ಇವೆಲ್ಲವನ್ನು ನಾವು ಸೇರಿಸಿಕೊಂಡು ವಿಕಾಸ ಅಂತ ಕರಿತೀವಿ. ಹಾಗಾಗಿ ಸಮಗ್ರವಾದಂಥ ಬದಲಾವಣೆ, ವ್ಯಕ್ತಿಯ ಸಮಗ್ರವಾದಂಥ ಬದಲಾವಣೆಯನ್ನು ವಿಕಾಸ ಅಂತ ಕರಿತೀವಿ. ಇನ್ನು ಬೆಳವಣಿಗೆಯು ನಿರಂತರವಾದದ್ದಲ್ಲ, ಇದು ಮಿತಿಯನ್ನು ಒಳಗೊಂಡಿದೆ. ಆದರೆ ವಿಕಾಸ ಜೀವನದುದ್ದಕ್ಕೂ ಸಾಗುವ ನಿರಂತರ ಪ್ರಕ್ರಿಯೆ ಆಗಿದೆ. ಆತ್ಮೀಯರೇ, ಇಲ್ಲಿ ಸ್ಪಷ್ಟವಾಗಿ ಸೂಚಿಸಲಾಗಿದೆ, ಬೆಳವಣಿಗೆ ನಿರಂತರವಾದದ್ದಲ್ಲ. ಒಬ್ಬ ವ್ಯಕ್ತಿ ಈಗ ಎತ್ತರವನ್ನು ನಾವು ಗಣನೆಗೆ ತೆಗೆದುಕೊಂಡ್ರೆ, ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಮಗು ಸುಮಾರು 18 ಅಥವಾ 20, 23 ವಯಸ್ಸಿನ ನಂತರ ಬೆಳೆಯುವುದಿಲ್ಲ. ಇಷ್ಟು ಅವನ ಮಿತಿ, ಬೆಳವಣಿಗೆಯ ಮಿತಿ. ಈ ವಯಸ್ಸಿನ ನಂತರ ಯಾವುದೇ ವ್ಯಕ್ತಿ ಬೆಳೆಯುವುದಿಲ್ಲ ಎಂದು ನಮಗೆ ಗೊತ್ತು. ಹಾಗಾಗಿ ಇದು ಬೆಳವಣಿಗೆಯ ಮಿತಿ. ಆದರೆ ವಿಕಾಸ ಹಾಗಲ್ಲ. ವಿಕಾಸ ಅವನು ಸಾಯುವವರೆಗೂ ಹೊಸ ಹೊಸ ಅನುಭವಗಳನ್ನು ಪಡೆಯುವ ಮೂಲಕ ಅವನು ವಿಕಾಸ ಹೊಂದುತ್ತಾನೆ. ಯಾಕಂದರೆ ಇದು ಆಂತರಿಕವಾದಂತಹ ಮತ್ತು ವರ್ತನೆಯ ಬದಲಾವಣೆಯನ್ನು ಕೂಡ ಒಳಗೊಂಡಿದೆ. ಹಾಗಾಗಿ ವಿಕಾಸಕ್ಕೆ ಯಾವುದೇ ಮಿತಿ ಇಲ್ಲ, ಯಾವುದೇ ಒಂದು ನಿರಂತರವಾದಂತಹ ಪ್ರಕ್ರಿಯೆಯಾಗಿದೆ. ಯಾವುದೇ ಒಂದು ನಿರ್ದಿಷ್ಟ ವಯಸ್ಸು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ವಿಕಾಸವನ್ನು. ಆದರೆ ಬೆಳವಣಿಗೆ ಮಿತಿ ಇದೆ. ಇನ್ನು ಬೆಳವಣಿಗೆಯನ್ನು ಸುಲಭವಾಗಿ ಅಳತೆ ಮಾಡಬಹುದು. ಈಗ ಒಬ್ಬ ವ್ಯಕ್ತಿಯ ತೂಕವನ್ನು 10 kg 20 kg ಮಗು ಅಂತ ಕಂಡುಹಿಡಿದ್ರೆ, ನಾವು ನೆಕ್ಸ್ಟ್ ಬೇರೆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು 58 kg ಇದ್ದಾನೆ, 90 kg ಇದ್ದಾನೆ, ಹೀಗೆ ನಿಖರವಾಗಿ ವ್ಯತ್ಯಾಸೀಕರಿಸಬಹುದು ತೂಕವನ್ನಾಗಿರ್ಬೋದು ಅಥವಾ ಎತ್ತರವನ್ನಾಗಿರ್ಬೋದು. ಆದರೆ ವಿಕಾಸವನ್ನು ಸುಲಭವಾಗಿ ನಾವು ಅಳತೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ವ್ಯಕ್ತಿ ಎಷ್ಟು ಮನೋಬಲವನ್ನು ಹೊಂದಿದ್ದಾನೆ ಅಥವಾ ಅವನ ಅಭಿರುಚಿ ಹೇಗಿದೆ, ಆಸಕ್ತಿ ಹೇಗಿದೆ, ಇದು ವ್ಯಕ್ತಿಗತವಾದಂಥ ವ್ಯತ್ಯಾಸ ಆಗಿರೋದ್ರಿಂದ ನಿರ್ದಿಷ್ಟವಾಗಿ ಏನು ಸ್ಪಷ್ಟವಾಗಿ ಕೆಲವೊಂದಿಷ್ಟು ಸಾರಿ ನಾವು ಬುದ್ಧಿಶಕ್ತಿಯನ್ನು ಅಳೆಯಬಹುದು, ಆದರೆ ಸ್ಪಷ್ಟ ರೂಪದಲ್ಲಿ ಅಳೆಯಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ವಿಷಯಗಳನ್ನು ನಾವು ಸ್ಪಷ್ಟ ರೂಪದಲ್ಲಿ ಅಳೆಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬೆಳವಣಿಗೆಯನ್ನು ಅಳತೆ ಮಾಡಬಹುದು, ವಿಕಾಸವನ್ನು ಅಳತೆ ಮಾಡಲು ಸಾಧ್ಯವಿಲ್ಲ. ಇನ್ನು ನಂತರದ ವ್ಯತ್ಯಾಸ, ಬೆಳವಣಿಗೆಯು ಶಾರೀರಿಕ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಬೆಳವಣಿಗೆ ಅಂದರೆ ಶಾರೀರಿಕವಾದಂಥ ಬದಲಾವಣೆ, ಅಂದರೆ ಅವನ ದೇಹದಲ್ಲಿ ಆಕಾರ, ನಾನು ಮೊದಲೇ ಹೇಳಿದಂತೆ ಆಕಾರ, ಗಾತ್ರ, ಇವುಗಳ ತೂಕ, ಇವುಗಳ ಬದಲಾವಣೆಯನ್ನು ಸೂಚಿಸುವುದು, ಶಾರೀರಿಕವಾದಂಥ ಬದಲಾವಣೆಯನ್ನು ಸೂಚಿಸುತ್ತದೆ. ಆದರೆ ವಿಕಾಸ ಶಾರೀರಿಕ ವಿಕಾಸವಷ್ಟೇ ಅಲ್ಲದೆ ವರ್ತನೆಯಲ್ಲಿನ ವಿಕಾಸವನ್ನು ಕೂಡ ಸೂಚಿಸುತ್ತದೆ. ವರ್ತನೆ ಮತ್ತು ಶಾರೀರಿಕವಾದಂಥ ಬದಲಾವಣೆಯನ್ನು ವಿಕಾಸ ನಮಗೆ ಸೂಚಿಸುತ್ತದೆ. ಬೆಳವಣಿಗೆಯು ಸಂಕುಚಿತವಾದದ್ದು, ಅಂದರೆ ಅದಕ್ಕೆ ಜಾಸ್ತಿ ಒಂದು ವಿವರಣೆ ಅಥವಾ ವ್ಯಾಪ್ತಿ ದೊಡ್ಡದಲ್ಲ. ಆದರೆ ವಿಕಾಸದ ವ್ಯಾಪ್ತಿ ತುಂಬ ವಿಶಾಲವಾದದ್ದು. ಸುಮಾರು ವಿಷಯಗಳನ್ನು ಸೇರಿಸಿಕೊಂಡು ನಾವೇನು ಮಾಡ್ತೀವಿ ಅಂದರೆ ವಿಕಾಸ ಅಂತ ಕರಿತೀವಿ. ಆದರೆ ಬೆಳವಣಿಗೆಯನ್ನು ತೂಕ, ಗಾತ್ರ, ಹೀಗೆ ಭೌತಿಕವಾದಂಥ ಬದಲಾವಣೆಯನ್ನು ನಾವು ಬೆಳವಣಿಗೆ ಅಂತ ಕರಿತೇವೆ. ಹಾಗಾಗಿ ಬೆಳವಣಿಗೆ ವಿಶಾಲಾರ್ಥವನ್ನು ಹೊಂದಿಲ್ಲ, ಬೆಳವಣಿಗೆಯು ಸಂಕುಚಿತ ಅರ್ಥವನ್ನು ಹೊಂದಿದೆ, ವಿಕಾಸವು ವಿಶಾಲಾರ್ಥವನ್ನು ಹೊಂದಿದೆ. ಇನ್ನು ಬೆಳವಣಿಗೆಯನ್ನು ತರಬೇತಿಯಿಂದ ಪಡೆಯಲು ಸಾಧ್ಯವಿಲ್ಲ. ಯಾವುದೇ ಒಬ್ಬ ವ್ಯಕ್ತಿಯನ್ನು ಅಥವಾ ನೀನು ಬೆಳವಣಿಗೆಯನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು ಅಥವಾ ಅದನ್ನು ಲೇಟಾಗಿ ಬರೋ ಹಾಗೆ ಅಥವಾ ಸಂಕುಚಿತ ಮನೋ ಅಥವಾ ಏನು ಅದನ್ನು ಸ್ವಲ್ಪ ಕೊರತೆಯಿಂದಾಗಿ ಆ ಬೆಳವಣಿಗೆ ನಿಧಾನಗತಿಗೊಳಿಸಬಹುದು. ಆದರೆ ಬೆಳವಣಿಗೆಯನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ. ಅವನು ಎಷ್ಟು ಬೆಳಿಬೇಕು ಅಂತ ಅವನ ಒಂದು ಆಹಾರದ ಮತ್ತು ಅವನ ಒಂದು ಸಾಮರ್ಥ್ಯಕ್ಕೆ ಅಥವಾ ಅವರ ಒಂದು ಆನುವಂಶಿಕವಾದಂಥ ಗುಣ ಹೇಗಿರುತ್ತೋ ಆ ರೀತಿ ಆ ಮಗು ಬೆಳೀತಾನೆ. ಆದರೆ ವರ್ತನೆಯನ್ನು ಅಥವಾ ವಿಕಾಸವನ್ನು ತರಬೇತಿಗೊಳಿಸುವ ಮೂಲಕ ಉತ್ತಮಪಡಿಸಿಕೊಳ್ಳಬಹುದು. ನೀವು ಒಂದು ಬೆಳೆಯುತ್ತಿರುವಂಥ ಸಸಿಯ ಕಲ್ಲು, ಒಂದು ಸಸಿಯ ಮೇಲೆ ನೀವು ಕಲ್ಲಿಟ್ಟರೆ ಅದು ನೇರವಾಗಿ ಬೆಳೆಯುತ್ತಿರೋದು ಅಡ್ಡಲಾಗಿ ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಬೆಳವಣಿಗೆಯನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ, ಆದರೆ ವಿಕಾಸವನ್ನು ನಾವು ತರಬೇತಿ ಪಡೆಯಿಸುವ ಮೂಲಕ ಉತ್ತಮಪಡಿಸಬಹುದು. ಅಂದರೆ ಅವನಿಗೆ ವ್ಯಕ್ತಿತ್ವ ವಿಕಸನ ತರಬೇತಿಗಳನ್ನು ಕೊಡಿಸುವ ಮೂಲಕ ಮನೆಯ ವಾತಾವರಣವನ್ನು ಮತ್ತು ಹೊರಗಿನ ಪ್ರಪಂಚ ಅಥವಾ ಶಾಲಾ ವಾತಾವರಣವನ್ನು ಉತ್ತಮವಾಗಿ ಅವನ ಆಸಕ್ತಿದಾಯಕವಾಗಿ ಇರಿಸುವ ಮೂಲಕ ಅವನಲ್ಲಿ ಉತ್ತಮ ಆಚಾರ ವಿಚಾರಗಳನ್ನು, ಮನೋಭಾವಗಳನ್ನು, ಆಸಕ್ತಿಗಳನ್ನು ಬೆಳೆಸಬಹುದು. ಹಾಗಾಗಿ ಬೆಳವಣಿಗೆಯನ್ನು ತರಬೇತಿಯಿಂದ ಉತ್ತಮಪಡಿಸಲು ಸಾಧ್ಯವಿಲ್ಲ, ಆದರೆ ವಿಕಾಸವನ್ನು ಉತ್ತಮಪಡಿಸಲು ತರಬೇತಿ ಕೂಡ ಅವಶ್ಯಕವಾಗಿದೆ. ಇದಿಷ್ಟು ಬೆಳವಣಿಗೆ ಮತ್ತು ವಿಕಾಸದ ವ್ಯತ್ಯಾಸ. ಇವುಗಳ ಮೂಲಕ ನಮಗೆ ಸ್ಪಷ್ಟವಾಗಿ ತಿಳಿಯಬಹುದು ವಿಕಾಸ ಮತ್ತು ಬೆಳವಣಿಗೆ ಎಷ್ಟು ಅಜಗಜಾಂತರ ವ್ಯತ್ಯಾಸವನ್ನು ಹೊಂದಿದೆ ಎಂಬುದು. ಇನ್ನು ನಂತರದ ವಿಷಯ ವಿಕಾಸದ ಆಯಾಮಗಳು. ನಾವು ವಿಕಾಸವನ್ನು 6 ಆಯಾಮಗಳಾಗಿ ವಿಂಗಡಿಸುತ್ತೇವೆ. ಕೆಲವೊಂದಿಷ್ಟು ಪಠ್ಯಕ್ರಮಗಳಲ್ಲಿ ಕೇವಲ 4, 5 ಅಥವಾ ಕೊಟ್ಟಿದ್ದು, ಕೆಲವೊಂದಿಷ್ಟು ಉನ್ನತೀಕರಿಸಿದಂಥ ಪಠ್ಯ ಅಂದರೆ ಪ್ರಸ್ತುತ ಪಠ್ಯಕ್ರಮಗಳ ಪ್ರಕಾರ 6 ಆಯಾಮಗಳನ್ನು ಗುರುತಿಸ್ಬೋದು. ಯಾವ್ಯಾವಂದರೆ ಶಾರೀರಿಕ ವಿಕಾಸ, ಇದನ್ನು ದೈಹಿಕ ವಿಕಾಸ ಅಂತ ಕೂಡ ಕರೀತಾರೆ. ಜ್ಞಾನಾತ್ಮಕ ವಿಕಾಸ, ಇದನ್ನು ಬೌದ್ಧಿಕ ವಿಕಾಸ, ಸಂಜ್ಞಾನಾತ್ಮಕ ವಿಕಾಸ ಅಂತಲೂ ಕೂಡ ಕರಿತೇವೆ. ಇನ್ನು ಮೂರನೆಯದು ಸಂವೇಗಾತ್ಮಕ ವಿಕಾಸ, ನಾಲ್ಕನೆಯದು ಸಾಮಾಜಿಕ ವಿಕಾಸ, 5 ಭಾಷಾ ವಿಕಾಸ, 6 ನೈತಿಕ ವಿಕಾಸ. ಇಲ್ಲಿ ವಿಕಾಸದ ಆಯಾಮಗಳಲ್ಲಿ ಮೊದಲನೆಯದ್ದು ಶಾರೀರಿಕ ವಿಕಾಸ ಅಥವಾ ದೈಹಿಕ ವಿಕಾಸ. ಅಂದರೆ ದೈಹಿಕವಾದಂಥ ಬದಲಾವಣೆ, ಅವನ ಆಕಾರ, ಗಾತ್ರ, ತೂಕ ಇವುಗಳ ವ್ಯತ್ಯಾಸವನ್ನು ನಾವಿಲ್ಲಿ ನೋಡ್ಬೋದು. ಅಷ್ಟೇ ಅಲ್ಲದೆ ಇವರ ಗತಿಶೀಲನಾ ಚಟುವಟಿಕೆಗಳನ್ನು ಕೂಡ ನಾವು ಇಲ್ಲಿ ಅಧ್ಯಯನ ಮಾಡ್ಬೋದು. ದೈಹಿಕ ವಿಕಾಸದಲ್ಲಿ ಗತಿಶೀಲನಾ ಚಟುವಟಿಕೆ ಅಂದರೆ ಕೆಲವೊಂದಿಷ್ಟು ಚಟುವಟಿಕೆಗಳನ್ನು ಕೆಲವೊಂದಿಷ್ಟು ಹಂತಗಳಲ್ಲಿ ಅವು ಮಗು ಪಡೆಯುತ್ತಾನೆ ಎಂಬುದನ್ನು ತಿಳಿಸುತ್ತವೆ. ಅದನ್ನು ದೈಹಿಕ ವಿಕಾಸದ ಆಯಾಮದಲ್ಲಿ ನಾವು ನೋಡ್ಬೋದು. ಇನ್ನು ಎರಡನೇದು ಜ್ಞಾನಾತ್ಮಕ ವಿಕಾಸ ಅಥವಾ ಬೌದ್ಧಿಕ ವಿಕಾಸ. ಬೌದ್ಧಿಕ ವಿಕಾಸದಲ್ಲಿ ಮಗುವಿನ ಒಂದು ಜ್ಞಾನವನ್ನು, ಅವನ ಆಸಕ್ತಿಯನ್ನು ಮತ್ತು ಅವನು ಹೊಂದಿರಬಹುದಾದಂತಹ ನೆನಪಿನ ಶಕ್ತಿಯನ್ನು, ಬುದ್ಧಿಶಕ್ತಿಯನ್ನು ಇಂತಹ ಪ್ರಮುಖವಾದಂಥ ಬೌದ್ಧಿಕ ವಿಷಯಗಳನ್ನು, ಅಂದರೆ ಒಂದು ಜ್ಞಾನಕ್ಕೆ ಸಂಬಂಧಿಸಿದಂತಹ ವಿಷಯಗಳನ್ನು ನಾವು ಒಂದು ಈ ಆಯಾಮದಲ್ಲಿ ಅಧ್ಯಯನ ಮಾಡ್ತೇವೆ. ಇನ್ನು ನಂತರದ್ದು ಸಂವೇಗಾತ್ಮಕ ವಿಕಾಸ. ಇನ್ನು ಈ ಸಂವೇಗಾತ್ಮಕ ವಿಕಾಸ ಎಂದರೆ ನಿಮಗೆ ಮೊದಲೇ ತಿಳಿಸಿದಂತೆ, PT Yang ಅವರು ತಿಳಿಸುವಂತೆ ಸಂವೇಗ ಒಂದು ಜೀವಿಯ ವಿಚಲಿತ ಸ್ಥಿತಿ, ಅಂದರೆ ಒಂದು ಆಂತರಿಕವಾದಂತಹ ಹಾಗೂ ಬಾಹ್ಯ ಬದಲಾವಣೆಗಳನ್ನು ದೇಹದ ಒಳಗಡೆ ಅಥವಾ ವ್ಯಕ್ತಿಯ ಕದಡಿದ ಮನಸ್ಥಿತಿಯನ್ನು ನಾವೇನಂತ ಕರಿತೇವೆ ಅಂದರೆ ಸಂವೇಗ ಅಂತ ಕರಿತೇವೆ. ಈ ಸಂವೇಗಗಳ ಬಗ್ಗೆ ಅಂದರೆ ಅವನಲ್ಲಿ ಭಯ, ಕೋಪ, ಅಸೂಯೆ, ಕುತೂಹಲ, ಪ್ರೀತಿ, ವಿಶ್ವಾಸ, ಹರ್ಷ ಇಂತಹ ಎಲ್ಲ ವಿಷಯಗಳನ್ನು ಅಧ್ಯಯನ ಮಾಡುವಂತಹ ಅಥವಾ ಅವುಗಳ ಬಗ್ಗೆ ತಿಳಿದುಕೊಳ್ಳುವಂಥ ಆಯಾಮವನ್ನು ಸಂವೇಗಾತ್ಮಕ ವಿಕಾಸದ ಆಯಾಮ ಅಂತ ಕರಿತೇವೆ. ಮುಖ್ಯವಾಗಿ ನಮಗಿಲ್ಲಿ ತಿಳಿಯಬೇಕಾದದ್ದೇನೆಂದರೆ, ಹೇಗೆ ವ್ಯಕ್ತಿಗೆ ಬೆಳವಣಿಗೆ ಮತ್ತು ಅವನ ಬೌದ್ಧಿಕ ವಿಕಾಸ ಎಷ್ಟು ಮುಖ್ಯವೋ ಅಷ್ಟೇ ಸಮಾಜದಲ್ಲಿ ಒಬ್ಬ ಜೀವಿ ಜೀವಿಸಲು ಅತ್ಯಂತ ಮುಖ್ಯವಾದದ್ದು ಈ ಸಂವೇಗಗಳ ಒಂದು ವಿಕಾಸ ಕೂಡ. ಸಂವೇಗಗಳ ಹಿಡಿತ ಸಾಧಿಸಿದಂಥ ವ್ಯಕ್ತಿ ಏನನ್ನಾದರೂ ಸಾಧಿಸಬಹುದು ಜೀವನದಲ್ಲಿ ಅನ್ನೋ ಹಾಗೆ ಸಂವೇಗಾತ್ಮಕ ವಿಕಾಸದ ತುಂಬ ಅವಶ್ಯಕವಾದಂಥ ಒಂದು ಆಯಾಮವಾಗಿದೆ. ಇನ್ನು ನಂತರ ಬರುವುದು ಸಾಮಾಜಿಕ ವಿಕಾಸ. ಸಾಮಾಜಿಕ ವಿಕಾಸ ಎಂದರೆ ಒಬ್ಬ ಮಗುವಿನ ಸಾಮಾಜೀಕರಣವನ್ನು ತಿಳಿಸುವಂತಹದ್ದು. ಮಾನವ ಮೂಲತಃ ಸಮಾಜ ಜೀವಿ. ಸಮಾಜವಿಲ್ಲದೆ ಅವನು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಸಮಾಜದಲ್ಲಿಯೇ ಜನಿಸಿ ಹೇಗೆ ವಿಕಾಸ ಹೊಂದಬೇಕು, ಸಮಾಜದ ಪ್ರಗತಿಗಾಗಿ ಹೇಗೆ ಕಾರ್ಯನಿರ್ವಹಿಸಬೇಕು ಮತ್ತು ತಾನೂ ಒಂದು ಸಮಾಜದ ಅಂಗವಾಗಿ ಹೇಗೆ ಹೊಂದಿಕೊಂಡು ಬಾಳಬೇಕು ಎಂಬುದನ್ನು ಈ ಸಾಮಾಜಿಕ ವಿಕಾಸದಲ್ಲಿ ನಾವು ತಿಳಿದುಕೊಳ್ಳಬಹುದು. ಅಂದರೆ ವ್ಯಕ್ತಿ ಸಮೂಹದಲ್ಲಿ ಹೇಗೆ ವರ್ತಿಸಬೇಕು ಮತ್ತು ಸಮೂಹ ಬಯಸುವಂತಹ ಗುಣಗಳನ್ನು ಯಾವುವು, ಅವುಗಳನ್ನು ಹೇಗೆ ವ್ಯಕ್ತಿ ಹೊಂದಬೇಕು, ಅವುಗಳು ಎಷ್ಟು ಮಹತ್ವ ಎಂಬುದನ್ನು ನಾವು ಈ ಸಾಮಾಜಿಕ ವಿಕಾಸದ ಆಯಾಮದಲ್ಲಿ ತಿಳಿದುಕೊಳ್ಳುತ್ತೇವೆ. ಇನ್ನು ನಂತರ ಬರುವುದು ಭಾಷಾ ವಿಕಾಸ. ಇದು ಕೂಡ ಅತಿ ಮುಖ್ಯವಾದಂತಹ. ಮೊದಲು ನಾವು ಇದನ್ನು ಭಾಷಾ ವಿಕಾಸವನ್ನು ಜ್ಞಾನಾತ್ಮಕ ವಿಕಾಸದ ಒಂದು ಅಂಗವಾಗಿಯೂ ಕೂಡ ಅಧ್ಯಯನ ಮಾಡುತ್ತಿದ್ವಿ. ಆದರೆ ಇಂದಿನ ಪರಿಷ್ಕೃತ ನವೀಕರಿಸಿದಂತಹ ಒಂದು ಪಠ್ಯಕ್ರಮದ ಪ್ರಕಾರ ಭಾಷಾ ವಿಕಾಸ ಕೂಡ ಒಂದು ಸ್ಪಷ್ಟವಾದಂತಹ ಒಂದು ಬೇರೆಯೇ ಆದಂಥ ಆಯಾಮ ಎಂದು ನಮಗೆ ಈಗೀಗ ತಿಳಿಯಪಡಿಸಿಪಟ್ಟಿದ್ದು, ಭಾಷಾ ವಿಕಾಸ ಎಂಬುದು ಹೇಗೆ ಮಗು ಅಳುವ ಮೂಲಕ ಪ್ರಾರಂಭಿಸಿ ನಂತರ ಬೇರೆ ಬೇರೆ ಪ್ರದೇಶಗಳಿಗೆ ಮತ್ತು ಅಲ್ಲಿರುವಂತಹ ಪರಿಸರದ ಪರಿಣಾಮವಾಗಿ, ಒಡನಾಟದ ಪರಿಣಾಮವಾಗಿ ಭಾಷೆ ಏನಾಗುತ್ತೆ ಅಂದರೆ ಒಂದು ಬೆಳವಣಿಗೆಯನ್ನು ಹೊಂದುತ್ತದೆ. ಭಾಷೆ ಎಂಬುದು ಅತಿ ಅವಶ್ಯಕವಾದದ್ದು. ತಮ್ಮ ಅನುಭವಗಳನ್ನು ಅಥವಾ ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಲು ಭಾಷೆ ಅತಿ ಅವಶ್ಯಕ. ಅಥವಾ ಬೇರೊಂದು ವಿಷಯಗಳನ್ನು, ಬೇರೆಯವರ ಮನೋಭಾವಗಳನ್ನು ತಿಳಿದುಕೊಳ್ಳಲು ಕೂಡ ಅವರಿಂದ ಬರುವಂತಹ ಭಾಷೆ ಕೂಡ ಅತಿ ಅವಶ್ಯಕವಾಗಿದ್ದು, ಈ ಭಾಷಾ ಬೆಳವಣಿಗೆಯನ್ನು ಅಧ್ಯಯನಗೊಳಿಸುವಂತಹ ಅಥವಾ ಆ ಒಂದು ಕ್ಷೇತ್ರವನ್ನು ಅಧ್ಯಯನ ಮಾಡುವಂತಹ ವಿಕಾಸದ ಆಯಾಮವನ್ನು ಭಾಷಾ ವಿಕಾಸ ಅಥವಾ ಭಾಷಾ ವಿಕಾಸದ ಆಯಾಮ ಎಂದು ಕರೆಯುತ್ತೇವೆ. ಇನ್ನು ನಂತರ ಬರುವುದು ನೈತಿಕ ವಿಕಾಸ. ಈ ನೈತಿಕ ವಿಕಾಸ ಎಂದರೆ ಸಾಮಾಜಿಕ ಹಾಗೂ ನೈತಿಕ ಮೌಲ್ಯಗಳನ್ನು ಕಲಿಸುವುದಾಗಿದೆ. ಅಂದರೆ ಇಲ್ಲಿ ಮೌಲ್ಯಗಳಂದರೆ ಪ್ರಾಮಾಣಿಕತೆ ಆಗಿರ್ಬೋದು, ದಯಾಳುತನ ಆಗಿರ್ಬೋದು, ದಾನ, ಧರ್ಮ, ಸೇವೆ, ವಿಧೇಯತೆ, ಈ ಎಲ್ಲ ವಿಷಯಗಳನ್ನು ಕಲಿತುಕೊಳ್ಳುವುದನ್ನು ನೈತಿಕ ವಿಕಾಸ ಅಂತ ಕರಿತೀವಿ. ಅಂದರೆ ಇಲ್ಲಿ ಮಗು ಯಾವುದು ಸರಿ, ಯಾವುದು ತಪ್ಪು, ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು ಎಂಬುದನ್ನು ತಿಳಿದುಕೊಳ್ಳುವುದನ್ನು, ಅಂದರೆ ಇಲ್ಲಿ ಯಾವುದು ಕೆಟ್ಟದ್ದು ಯಾವುದು ಸರಿ ಎಂಬುದನ್ನು ನಾವು ಯಾವುದರ ಮೂಲಕ ನಿರ್ಧರಿಸ್ತೇವೆ ಎಂದರೆ ಸಮಾಜ ಹೇಗೆ ಅದನ್ನು ನಿರ್ಧರಿಸಿದೆ, ಸಮಾಜ ಒಪ್ಪಿಕೊಂಡಿರುವುದನ್ನು ನಾವು ಏನು ಮಾಡ್ತೇವೆ ಅಂದ್ರೆ ಸರಿ ಅಂತ ಹೇಳ್ತೇವೆ. ಸಮಾಜ ಒಪ್ಪಿಕೊಳ್ಳದ ವಿಷಯಗಳನ್ನು ತಪ್ಪು ಅಂತ ಕರಿತೇವೆ. ಇಂತಹ ಸಮಾಜ ನಿರ್ಧರಿಸಿದಂತಹ ಮೌಲ್ಯಗಳನ್ನು ನಾವು ಈ ಒಂದು ನೈತಿಕ ವಿಕಾಸದ ಹಂತದಲ್ಲಿ ಪಡೆದುಕೊಳ್ಳಲು ಸಾಧ್ಯ ಎಂಬುದನ್ನು ಇಲ್ಲಿ ನಾವು ನೋಡಬಹುದು. ಇನ್ನು ಕೋಲ್ಬರ್ಗ್ ಅವರು ಹೇಳ್ತಾರೆ ಏನಂದ್ರೆ, ಮಕ್ಕಳು ತಮ್ಮದೇ ಆದ ನೈತಿಕ ಮಾನಗಳನ್ನು ರೂಪಿಸಿಕೊಳ್ಳುತ್ತಾರೆ. ಹೇಗೆ ಒಬ್ಬ ವ್ಯಕ್ತಿ ತನ್ನ ನೈತಿಕ ಮಾನ ಅಂದರೆ ಇದು ಸರಿ ಇದು ತಪ್ಪು ಅನ್ನೋದನ್ನು ಹೇಗೆ ಗುರುತಿಸ್ತಾನೆ ಅಂದರೆ ಅದು ತನ್ನಷ್ಟಕ್ಕೆ ತಾನೇ. ಹಾಗಾಗಿ ಮಕ್ಕಳು ಕೂಡ ತಮ್ಮಷ್ಟಕ್ಕೆ ತಾವೇ ಯಾವುದು ಸರಿ ಯಾವುದು ತಪ್ಪು ಎಂಬುದನ್ನು ಗುರುತಿಸ್ತಾರೆ. ಹೇಗೆ ಅಂದರೆ ಪೋಷಕರಿಂದಾಗಿರ್ಬೋದು ಅಥವಾ ಸಮವಯಸ್ಕರಿಂದ ಬರುವಂತಹ ಅವರಿಂದ ಬಂದಂಥ ಅಗತ್ಯವಿಲ್ಲದ ಅಥವಾ ಅಗತ್ಯವಿರುವಂಥ ಸಾಮಾಜಿಕ ಪರಿಸರದ ಅಂತರ್ಕ್ರಿಯೆಯಿಂದ ಉಂಟಾದಂತಹ ಅನುಭವಗಳ ಆಧಾರದ ಮೇಲೆ ಮಗು ಯಾವುದು ಸರಿ ಯಾವುದು ತಪ್ಪು ಎಂಬ ಮಾನದಂಡಗಳನ್ನು ತನ್ನಷ್ಟಕ್ಕೆ ತಾನೇ ರೂಪಿಸಿಕೊಳ್ಳುತ್ತಾ ಹೋಗುತ್ತದೆ. ಇದನ್ನು ನಾವು ನೈತಿಕ ವಿಕಾಸ ಅಂತ ಕರಿತೀವಿ. ಹಾಗಾಗಿ ನೈತಿಕ ವಿಕಾಸದಲ್ಲಿ ನಾವು ಇಷ್ಟೆಲ್ಲ ವಿಷಯಗಳನ್ನು ಮಕ್ಕಳು ಆಟ ಆಡುವ ಮೂಲಕ ಕೆಲವೊಂದಿಷ್ಟು ನಿಯಮಗಳನ್ನು ತಮ್ಮಷ್ಟಕ್ಕೆ ತಾವೇ ಅಳವಡಿಸಿಕೊಂಡಿರ್ತಾರೆ. ಅದು ಆಟವಾಡುವಂತಹ ನಿಯಮಗಳು ಅವರು ವಯಸ್ಕರಾದಂತೆ ಆ ಒಂದು ನಿಯಮಗಳು ಬದಲಾಗುತ್ತವೆ. ಕಾರಣ, ಸಮಾಜಕ್ಕೆ ಹೊಂದಿಕೊಂಡಂಥ ನಿಯಮಗಳ ಬಗ್ಗೆ ಮಕ್ಕಳಿರುವಂತಹ ಸಂದರ್ಭದಲ್ಲಿ ಸಮಾಜದ ಯಾವುದೇ ಕಟ್ಟುಪಾಡುಗಳ ಬಗ್ಗೆ ತಿಳುವಳಿಕೆ ಇರುವುದಿಲ್ಲ. ತಮ್ಮಷ್ಟಕ್ಕೆ ತಾವೇ ಕೆಲವೊಂದಿಷ್ಟು ನಿಯಮಗಳನ್ನು ರೂಪಿಸಿಕೊಂಡಿರುತ್ತಾರೆ. ಆದರೆ ಬೆಳವಣಿಗೆ ಹೊಂದುತ್ತಾ, ಬೌದ್ಧಿಕವಾಗಿ ವಿಕಾಸ ಹೊಂದುತ್ತಾ, ಅನುಭವಗಳನ್ನು ಹೆಚ್ಚು ಪಡೆಯುತ್ತಾ ಪಡೆಯುತ್ತಾ ಮಗು ಸಮಾಜ ಯಾವುದನ್ನು ಒಪ್ಪುತ್ತದೆ ಯಾವುದನ್ನು ಒಪ್ಪುವುದಿಲ್ಲ ಎಂದು ನಿರ್ಧರಿಸುವ ಮೂಲಕ ಕೆಲವೊಂದಿಷ್ಟು ನೈತಿಕ ಗುಣಗಳನ್ನು ಬದಲಾಯಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ಅದನ್ನು ನಾವು ನೈತಿಕ ವಿಕಾಸದ ಆಯಾಮದಲ್ಲಿ ತಿಳಿದುಕೊಳ್ಳುತ್ತೇವೆ. ಇವೆಲ್ಲ ಈ ಇಷ್ಟು ಆಯಾಮಗಳನ್ನು ಸೇರಿಸಿ, ಅಂದರೆ ಶಾರೀರಿಕವಾಗಿ, ಬೌದ್ಧಿಕವಾಗಿ, ಸಂವೇಗಾತ್ಮಕವಾಗಿ, ಸಾಮಾಜಿಕವಾಗಿ, ಭಾಷಿಕವಾಗಿ ಮತ್ತು ನೈತಿಕವಾಗಿ ಆದಂತಹ ಬದಲಾವಣೆ ಎಲ್ಲವನ್ನು ಸೇರಿಸಿ ನಾವು ವಿಕಾಸ ಎಂದು ಕರೆಯುತ್ತೇವೆ. ಇದಿಷ್ಟು ವಿಕಾಸದ ಆಯಾಮಗಳು. ಇನ್ನು ಕೆಲವೊಂದಿಷ್ಟು ಪದಗಳು, ಅಂದರೆ ಕೆಲವೊಂದಿಷ್ಟು ಪರಿಕಲ್ಪನೆಗಳ ಬಗ್ಗೆ ತಿಳ್ಕೊಳ್ಳೋದಾದರೆ, ಮೊದಲನೇದು ಪರಿಪಕ್ವತೆ. ಪರಿಪಕ್ವತೆ ಎಂದರೆ ಸಿದ್ಧತೆ ಕಡೆಗೆ ಕೊಂಡೊಯ್ಯುವ ಆಂತರಿಕ ಬದಲಾವಣೆ. ಪರಿಪಕ್ವತೆ ಅಂದರೆ ಸಿದ್ಧತೆ ಕಡೆಗೆ ಕೊಂಡೊಯ್ಯುವಂತಹ ಒಂದು ಆಂತರಿಕವಾದಂಥ ಬದಲಾವಣೆ. ಅಂದರೆ ಶಾರೀರಿಕವಾಗಿ ನಾವು ಹೊಂದುತ್ತಿರುವಂತಹ ಬದಲಾವಣೆ ಎಂಬುದು ಒಮ್ಮೆಲೆ ಬರುವಂಥದ್ದಲ್ಲ, ಅದು ಕಾಲಕ್ರಮೇಣ ಒಂದಾದ ಮೇಲೆ ಕ್ರಮಾನುಗತವಾಗಿ ಬದಲಾವಣೆಯನ್ನು ನಾವು ನೋಡಬಹುದು. ಈ ಹೇಗೆ ಮಗು ಸ್ವಾಭಾವಿಕವಾಗಿ ತನ್ನ ಕ್ರಿಯೆಗಳಾದಂತಹ ತೆವಳುವುದಾಗಿರ್ಬೋದು, ಕುಳಿತುಕೊಳ್ಳೋದಾಗಿರ್ಬೋದು, ನಡೆಯೋದಾಗಿರ್ಬೋದು, ಇವೆಲ್ಲವೂ ಹೇಗೆ ಅಂದರೆ ವಿಕಾಸ ಹೊಂದುವುದು ಪರಿಪಕ್ವತೆಯ ಪರಿಣಾಮವಾಗಿ ಕಂಡುಬರುತ್ತವೆ. ಉದಾಹರಣೆಗೆ ಹೇಳ್ಬೋದಾದರೆ ನಿಮಗೆ ಈಗ 4 ತಿಂಗಳ ಮಗು ಆಧಾರ ಸಹಿತವಾಗಿ ಕುಳಿತುಕೊಳ್ತದೆ, ನಂತರ 6 ತಿಂಗಳಾದ ಮೇಲೆ ಆಧಾರರಹಿತವಾಗಿ ಕುಳಿತುಕೊಳ್ತದೆ, 10 ತಿಂಗಳ ನಂತರ ಆಧಾರದೊಂದಿಗೆ ನಿಂತುಕೊಳ್ಳಬಲ್ಲದು. ಅದೇ 12 ತಿಂಗಳಾದ ಮೇಲೆ ಮಗು ಮೊದಲ ಪದವನ್ನು ಉಚ್ಚರಿಸಬಹುದು ಮತ್ತು ನಡೆದಾಡುವಂತಹ ಒಂದು ಪ್ರಕ್ರಿಯೆಯನ್ನು ನಾವು ನೋಡ್ಬೋದು. ಇದೆಲ್ಲವೂ ಯಾವುದೇ ತರಬೇತಿಯನ್ನು ಕೊಡುವ ಮೂಲಕ ನಡೆಯುವಂಥದ್ದಲ್ಲ, ಅಥವಾ ಯಾವುದೇ ತರಬೇತಿ ಅಂದರೆ ಪಡೆಯುವಂಥದ್ದು ಸಾಧ್ಯವಿಲ್ಲ. ಅದು ಆಂತರಿಕವಾಗಿ ಸಹಜವಾಗಿ ಮೂಡುವಂಥದ್ದು. ಆದರೆ ನೀವು ಇದನ್ನು ನಿಯಂತ್ರಿಸಬಹುದು. ನೀವು ಅವಕಾಶಗಳನ್ನು ಕಡಿಮೆ ಕೊಟ್ಟು ಅಥವಾ ಯಾವುದೇ ಒಂದು ವಿಕಾಸದ ವಿಧಾನಗಳಲ್ಲಿ ನೀವೇನು ಮಾಡ್ಬೋದು ಅಂದರೆ ನಿಯಂತ್ರಣವನ್ನು ತಂದು ಆ ಪರಿಸರವನ್ನು ನಿಯಂತ್ರಿಸಿ ಅವರ ಪಕ್ವತೆಯನ್ನು ನಿಧಾನಗೊಳಿಸಬಹುದು ಅಥವಾ ಅವರ ಪಕ್ವತೆಯ ವಿಕಾಸವನ್ನು ನೀವು ನಿಧಾನಗೊಳಿಸಬಹುದು. ಆದರೆ ಅದನ್ನು ತಡೆಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪಕ್ವತೆ ಅನ್ನೋದು ಆಂತರಿಕವಾದಂಥ ಅಂತರ್ಗತವಾದಂಥ ಸಾಮರ್ಥ್ಯ ಅಂತ ಕರಿತೀವಿ. ಅಂದರೆ ಮಗು ಆಂತರಿಕವಾಗಿ ಹೊಂದುವಂಥ ಸಿದ್ಧತೆ. ಇದು ವರ್ತನೆಯ ಸಾಮಾನ್ಯ ವಿನ್ಯಾಸವನ್ನು ಮತ್ತು ಕ್ರಮಬದ್ಧತೆಯನ್ನು ನಿರ್ಧರಿಸುತ್ತದೆ. ನಾನು ಆಗಲೇ ಹೇಳಿದಂತೆ ಕ್ರಮಬದ್ಧತೆಯನ್ನು ಒಂದಾದ ಮೇಲೆ ಒಂದು ಈಗ ತೆವಳುವಂಥ ಮಗು ಒಮ್ಮೆಲೆ ಎದ್ದು ಓಡೋದಿಲ್ಲ. ತೆವಳುವಂಥ ಮಗು ಅಂಬೆಗಾಲಿಡುತ್ತದೆ, ಅನಂತರ ನಡೆದಾಡಲು ಪ್ರಾರಂಭಿಸುತ್ತದೆ. ಹೀಗೆ ಒಂದು ಕ್ರಮಬದ್ಧತೆಯನ್ನು ಅನುಸರಿಸುವುದು ಈ ಪರಿಪಕ್ವತೆ. ಇನ್ನು ನಂತರ ಕಲಿಕೆ. ಕಲಿಕೆ ಅಂದರೆ ಅಭ್ಯಾಸದ ಪರಿಣಾಮವಾಗಿ ವ್ಯಕ್ತಿಯ ವರ್ತನೆಯಲ್ಲಾಗುವ ಬದಲಾವಣೆಯನ್ನು ನಾವೇನಂತ ಕರಿತೇವೆ ಅಂದ್ರೆ ಕಲಿಕೆ ಅಂತ ಕರಿತೀವಿ.
ನಾನು ಆಗಲೇ ಹೇಳಿದಂತೆ ಪರಿಪಕ್ವತೆಯಲ್ಲಿ ಮಗು ತೆವಳೋದು, ನಡೆಯೋದು ಇದೆಲ್ಲ ಮಾಡುತ್ತದೆ. ಆದರೆ ಮಾತಾಡೋದಾಗಿರ್ಬೋದು, ಬರೆಯೋದಾಗಿರ್ಬೋದು, ಹಾಡು ಹೇಳೋದಾಗಿರ್ಬೋದು, ಅಥವಾ ಸೈಕಲ್ ಹೊಡೆಯೋದಾಗಿರ್ಬೋದು, ಈಜೋದಾಗಿರ್ಬೋದು, ಇದೆಲ್ಲ ತನ್ನಷ್ಟಕ್ಕೆ ತಾನೇ ಬರೋದಲ್ಲ. ಇದು ಪರಿಪಕ್ವತೆಯಿಂದ ಮಾತ್ರ ಸಾಧ್ಯ ಇಲ್ಲ. ಹೇಗೆ? ಇದು ಪ್ರಜ್ಞಾಪೂರ್ವಕವಾಗಿ, ಅಂದರೆ ಅವನು ತನ್ನ ಮನಸಾರೆ ಇಚ್ಛಿಸಿ ಪ್ರಯತ್ನಿಸಬೇಕು, ಪ್ರಯತ್ನಶೀಲವಾಗಿ ಮತ್ತು ಉದ್ದೇಶಾಧಾರಿತ ವರ್ತನೆಯಿಂದ ಮಾತ್ರ ಈ ಒಂದು ಎಲ್ಲ ಕಲಿಕೆ ಅಥವಾ ಈ ಒಂದು ಎಲ್ಲ ಗುಣಗಳನ್ನು ಅವನು ಅರ್ಜಿಸಿಕೊಳ್ಳಬಹುದು. ಇದನ್ನು ನಾವು ಏನಂತ ಕರಿತೀವಿ ಅಂದರೆ ಕಲಿಕೆ ಅಂತ ಕರಿತೀವಿ. ಅಂದರೆ ಒಂದು ನಿರ್ದಿಷ್ಟ ಕ್ರಿಯೆಗಳನ್ನು ನಾವು ಪ್ರಯತ್ನದ ಮೂಲಕ ಅಥವಾ ಉದ್ದೇಶದ ಮೂಲಕ ಪಡೆದುಕೊಳ್ಳುವುದನ್ನು ನಾವು ಕಲಿಕೆ ಅಂತ ಕರಿತೇವೆ. ಹಾಗಾಗಿ ಈ ಪರಿಪಕ್ವತೆ ಮತ್ತು ಕಲಿಕೆಯ ಬಗ್ಗೆ ತಮಗೆ ಸ್ಪಷ್ಟವಾಯಿತು ಎಂದು ನಾನು ಭಾವಿಸ್ತೇನೆ. ಇನ್ನು ಪರಿಪಕ್ವತೆ ಮತ್ತು ಕಲಿಕೆಯ ನಡುವಿನ ಅಂತರ್ ಸಂಬಂಧವನ್ನು ತಿಳ್ಕೊಳ್ಳೋದಾದರೆ ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಅಂದರೆ ಪರಿಪಕ್ವತೆ ಉಂಟಾದರೆ ಕಲಿಕೆಯೂ ಕೂಡ ಬೇಕೇ ಬೇಕು, ಕಲಿಕೆ ಆಗಲಿಕ್ಕೆ ಪರಿಪಕ್ವತೆಯು ಕೂಡ ಅತಿ ಅವಶ್ಯಕ. ಹಾಗಾಗಿ ವ್ಯಕ್ತಿಗತ ವ್ಯತ್ಯಾಸಗಳಾದಂತಹ ಮನೋಭಾವಗಳು, ಆಸಕ್ತಿಗಳು ಮತ್ತು ವರ್ತನಾ ವಿನ್ಯಾಸಗಳು ಕೇವಲ ಪರಿಪಕ್ವತೆಯಿಂದ ಉಂಟಾಗುವುದಿಲ್ಲ. ನಾನು ಆಗಲೇ ಹೇಳಿದಂತೆ ಆ ಒಬ್ಬ ವ್ಯಕ್ತಿ ಅವನ ಆಸಕ್ತಿಗಳು ಬದಲಾಗುವತ್ತು ಅಥವಾ ಆಸಕ್ತಿಗಳು ಬರಬೇಕಂದ್ರೆ ಇಂಥ ವಿಷಯದ ಮೇಲೆ ಆಸಕ್ತಿ ಅಥವಾ ಈಜುವುದರ ಮೇಲೆ ಆಸಕ್ತಿ, ಬರೆಯೋದರ ಮೇಲೆ, ಹಾಡಿನ ಮೇಲೆ, ನೃತ್ಯದ ಮೇಲೆ ಆಸಕ್ತಿ ಬರಬೇಕಂದ್ರೆ ಅವನು ಪಕ್ವವಾದಾಗ ಬಂದುಬಿಡುತ್ತೆ ಅಂತಲ್ಲ. ಅವನಲ್ಲಿ ಕಲಿಕೆ ಉಂಟಾದಾಗ, ಈಗ ಒಂದು ಮಗು ಹಾಡು ಹೇಳಲಿಕ್ಕೆ ಒಂದು ಆಸಕ್ತಿಯನ್ನು ಬೆಳೆಸಿಕೊಳ್ಳುತ್ತಾನೆ ಅಂದರೆ ನೀವು ಆ ಮಗುವಿನ ಆ ಒಂದು ಪರಿಸರವನ್ನು ಸೃಷ್ಟಿ ಮಾಡಿದಾಗ ಮಾತ್ರ, ಅಂದರೆ ಹಾಡು ಕೇಳಿಸೋದಾಗಿರ್ಬೋದು ಅಥವಾ ಸಂಗೀತ ಕ್ಲಾಸ್ಗೆ ನೀವು ಅವುಗಳನ್ನು ಮಕ್ಕಳನ್ನು ಸೇರಿಸೋದಾಗಿರ್ಬೋದು, ಇದನ್ನು ಮಾಡುವುದರ ಮೂಲಕ ನೀವು ಆ ಮಗುವಿನಲ್ಲಿರುವಂತಹ ಮನೋಭಾವವನ್ನು, ಆಸಕ್ತಿಯನ್ನು ನೀವು ಉತ್ತಮೀಕರಿಸಬಹುದು ಅಥವಾ ಅದಕ್ಕೆ ಪುಷ್ಟೀಕರಣವನ್ನು ನೀಡ್ಬೋದು. ಹಾಗಾಗಿ ಕಲಿಕೆ ಮತ್ತು ಪರಿಪಕ್ವತೆ ಎರಡೂ ಕೂಡ ಅವಶ್ಯಕ. ಅಷ್ಟೇ ಅಲ್ಲದೇ ಕಲಿಯುವವನಲ್ಲಿ ಅತ್ಯುತ್ತಮ ಕಲಿಕಾ ವಿಧಾನಗಳು ಹಾಗೂ ಉಚ್ಚತಮ ಪ್ರೇರಣೆ ಇದ್ದರೂ ಸಹ ಪರಿಪಕ್ವತೆ ಒಂದು ಮಿತಿಯನ್ನು ಮೀರಿ, ವಿಧಿಸಿದಂಥ ಮಿತಿಯನ್ನು ಮೀರಿ ವಿಕಾಸವು ನಡೆಯಲಾರದು. ನಾನು ಆಗಲೇ ಹೇಳಿದಂತೆ ಈಗ ನೀವು ಒಂದು ಮಗುವಿಗೆ ಎಲ್ಲವನ್ನು ತಿಳಿಸ್ಕೊಡ್ತಾ ಇದ್ದೀರಿ ಅಂದರೆ ಸಂಗೀತ, ಹಾಡು ಹೇಳೋದು, ಅದೆಲ್ಲವನ್ನು ಉತ್ತಮವಾದಂಥ ಶಿಕ್ಷಕರನ್ನು ಕರೆಸಿ ಅಥವಾ ಉತ್ತಮ ಸಂಗೀತಗಾರರನ್ನು ಕರೆಸಿ ಆ ಮಗುವಿಗೆ ಸಂಗೀತವನ್ನು ಪಾಠವನ್ನು ಮಾಡ್ತಾ ಇದ್ದೀರಿ. ಆದರೆ ಆ ಮಗುವಿನ ವಯಸ್ಸು ಈಗ ಕೇವಲ 2 ವರ್ಷ.
2 ವರ್ಷಕ್ಕೆ ಮಗು ಕೇವಲ ಒಂದು ಪದಗಳನ್ನು ಉಚ್ಚರಿಸಲು ಮಾತ್ರ ಸಾಧ್ಯ ಮಗು. ಅಂತಹ ಮಗುವಿಗೆ ಇನ್ನೂ ಪಕ್ವತೆ ಅಂದರೆ ಒಂದು ಆ ಸಂಗೀತವನ್ನು ಕಲಿಯುವಂತಹ ವಯಸ್ಸಿನ ಪಕ್ವತೆ ಇನ್ನೂ ಬಂದಿಲ್ಲ. ಆ ಮಗುವಿಗೆ ನೀನು ಎಲ್ಲ ಉತ್ತಮ ವಾತಾವರಣವನ್ನು ಕಲ್ಪಿಸ್ತಿದ್ದೀಯ, ಆದರೂ ಕೂಡ ಆ ಮಗುವಿನಲ್ಲಿ ಆ ಕಲಿಕೆ ಉಂಟಾಗಲ್ಲ. ಕಾರಣ, ಆ ಪಕ್ವತೆ ಇನ್ನೂ ಆ ಮಗುವಿನಲ್ಲಿ ಬಂದಿಲ್ಲ. ಹಾಗಾಗಿ ನಾವು ಕಲಿಯುವ ಶಿಕ್ಷಕರಲ್ಲಿ ಒಂದು ಮುಖ್ಯವಾದಂಥ ವಿಚಾರವನ್ನು ಹೇಳಬೇಕಂದ್ರೆ, ನಾವು ಏನು ಮಾಡ್ತೀವಿ ಅಂದ್ರೆ, ಈಗ LKG UKG ಅಂದ ತಕ್ಷಣ ನಾವು ಮಕ್ಕಳಿಗೆ ಸಿಕ್ಕಾಪಟ್ಟೆ ಹೋಮ್ವರ್ಕು, ಸಿಕ್ಕಾಪಟ್ಟೆ ಓದು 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 ಅಂತ ಕೊಡ್ತಾ ಇರ್ತೀವಿ. ಅದು ತಪ್ಪು, ಮನೋವೈಜ್ಞಾನಿಕವಾಗಿ ಅದು ತಪ್ಪು. ಯಾಕಂದರೆ ಕೆಲವೊಂದಿಷ್ಟು ಹಂತಗಳಲ್ಲಿ ಕೆಲವೊಂದಿಷ್ಟು ಪಕ್ವತೆಯನ್ನು ಮಗು ಹೊಂದಿರುತ್ತದೆ, ಅಥವಾ ಬೌದ್ಧಿಕವಾಗಿರೋ ಆಗಿರ್ಬೋದು. ಆ ಬೌದ್ಧಿಕ ಮಟ್ಟವನ್ನು ಮೀರಿ ನೀವು ಹೆಚ್ಚಿನ ಪ್ರಮಾಣವನ್ನು ಮಾಡೋಕ್ಕೆ ಹೋದರೆ ಆಗಲ್ಲ. ಈಗ ಒಂದು ಗ್ಲಾಸಲ್ಲಿ ನೀವು ಎಷ್ಟು ನೀರು ಹಾಕ್ಬೋದು? ಒಂದು ಗ್ಲಾಸ್ ನೀರು ಹಾಕ್ಬೋದು ಅಷ್ಟೇ. ನೀವು ದೊಡ್ಡದೊಂದು ಚೊಂಬು ತೊಗೊಂಡು ಅಥವಾ ಒಂದು ದೊಡ್ಡ ಕೊಡಪಾನದಿಂದ ನೀವು ನೀರನ್ನು ಸುರಿದರೆ ಅದರಲ್ಲಿ ಒಂದು ಗ್ಲಾಸ್ ಎಷ್ಟು ಹಿಡಿಬೋದು ಅಷ್ಟೇ ಹಿಡಿತೈತಿ, ಉಳಿದಿದ್ದೆಲ್ಲ ಚೆಲ್ಲಿ ಹೋಗುತ್ತೆ. ಹಾಗೆ ಪಕ್ವತೆಯನ್ನು ನೋಡಿಕೊಂಡು ನಾವು ಮಕ್ಕಳಿಗೆ ಕಲಿಕೆಯನ್ನು ಅಥವಾ ಮಕ್ಕಳ ಒಂದು ಕಲಿಕಾ ಸನ್ನಿವೇಶಗಳನ್ನು ಸೃಷ್ಟಿಸಬೇಕು ಅಂತ ಇದರ ಮೂಲಕ ತಿಳಿಬೋದು. ಇನ್ನು ಪರಿಪಕ್ವನ ಮತ್ತು ಅನುಭವಗಳ ಸರಣೀಕೃತ ಬದಲಾವಣೆಯನ್ನು ವಿಕಾಸ ಅಂತ ಕರಿತೀವಿ. ಇವುಗಳನ್ನು ನೋಡುವುದಾದರೆ ವಿಕಾಸಕ್ಕೆ ಇನ್ನೊಂದು ಅರ್ಥವನ್ನು ಸೂಚಿಸ್ಬೋದು, ಪರಿಪಕ್ವನ ಮತ್ತು ಅನುಭವಗಳ ಸರಣೀಕೃತ ಬದಲಾವಣೆಯನ್ನು. ಈಗ ಪರಿಪಕ್ವತೆ ಹೇಗೆ ಕ್ರಮಾನುಗತವಾಗಿ ಹೋಗುತ್ತೋ ಅದೇ ರೀತಿ ಅದಕ್ಕೆ ಅನುಗುಣವಾದಂಥ ಬದಲಾವಣೆ ಅಥವಾ ಅದಕ್ಕೆ ಅನುಗುಣವಾದಂಥ ಅನುಭವಗಳನ್ನು ನೀಡುವ ಮೂಲಕ ವ್ಯಕ್ತಿಯ ಒಂದು ವ್ಯಕ್ತಿತ್ವವನ್ನು ಕೂಡ ನಾವು ಬದಲಾಯಿಸ್ಬೋದು. ಹೀಗೆ ಈಗ ಮಗು ಎಲ್ಲ ಹಂತಗಳನ್ನು ದಾಟಿ ಪರಿಪಕ್ವನಾಗಿ ಬೆಳೀತಾ ಇದ್ದಾನೆ, ಆದರೆ ನೀವು ಆ ಮಗುವಿಗೆ ನೀಡಬಹುದಾದಂತಹ ಸಾಮಾಜಿಕ ಅನುಭವಗಳನ್ನು ನೀಡದೆ ಒಂದು ರೂಮ್ನಲ್ಲಿ ಕೂಡ ಹಾಕಿಬಿಟ್ರೆ ಅಂದ್ರೆ ಆ ಮಗುವಿಗೆ ಏನಾಗುತ್ತೆ, ಸಾಮಾಜಿಕವಾಗಿ ಬೆಳೆಯಬಹುದಂಥ ಒಂದು ಸಾಮಾಜಿಕ ವಿಕಾಸ ಆಗಿರ್ಬೋದು, ನೈತಿಕ ವಿಕಾಸ, ಇದೆಲ್ಲ ಎಲ್ಲ ಕುಂಠಿತವಾಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಅವನ ಕಲಿಕೆ ಉಂಟಾಗಲ್ಲ ಅಥವಾ ಅವನ ವಿಕಾಸ ಉಂಟಾಗಲ್ಲ. ಅವನು ಬೆಳವಣಿಗೆ ಆಗ್ತಾನೆ, ಆದರೆ ವಿಕಾಸ ಉಂಟಾಗಲ್ಲ. ವಿಕಾಸ ಅಂದರೆ ನಿಮಗೂ ಸ್ಪಷ್ಟವಾಗಿ ಗೊತ್ತು, ಗುಣಾತ್ಮಕವಾಗಿಯೂ ಬದಲಾವಣೆ ಆಗಬೇಕು ಮತ್ತು ಪರಿಮಾಣಾತ್ಮಕವಾಗಿಯೂ ಕೂಡ ಬದಲಾವಣೆ ಆಗಬೇಕು. ಅದನ್ನು ನಾವು ವಿಕಾಸ ಅಂತ ಕರಿತೀವಿ. ಹಾಗಾಗಿ ಪರಿಪಕ್ವನ ಮತ್ತು ಅನುಭವಗಳ ಸರಣೀಕೃತ ಬದಲಾವಣೆಯನ್ನು ನಾವೇನಂತ ಕರಿತೇವೆ ಅಂದ್ರೆ ವಿಕಾಸ ಅಂತ ಕರಿತೀವಿ. ಈ ಎಲ್ಲ ಮುಖ್ಯ ವಿಷಯಗಳಿಂದ ತಿಳಿಯೋದೇನೆಂದರೆ ಪರಿಪಕ್ವತೆ ಮತ್ತು ಕಲಿಕೆ ಎರಡು ಅವಶ್ಯಕ, ಎರಡು ಕೂಡ ಒಂದನ್ನೊಂದು ಅಂತರ್ಸಂಬಂಧವನ್ನು ಹೊಂದಿದೆ ಎಂಬುದು. ಹಾಗಾದರೆ ಆತ್ಮೀಯರೇ, ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ಬೆಳವಣಿಗೆ ಮತ್ತು ವಿಕಾಸದ ಅರ್ಥ ಮತ್ತು ವ್ಯತ್ಯಾಸವನ್ನು ನೋಡಿದ್ವಿ, ಮತ್ತು ವಿಕಾಸದ ಆಯಾಮಗಳನ್ನು ನೋಡಿದ್ವಿ, ಮತ್ತು ಪರಿಪಕ್ವತೆ, ಕಲಿಕೆ ಅವುಗಳ ಅಂತರ್ ಸಂಬಂಧವನ್ನು ಕೂಡ ನೋಡಿದ್ವಿ. ಇಷ್ಟೆಲ್ಲ ವಿಷಯಗಳು ನಿಮಗೆ ಸ್ಪಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಮುಂದಿನ ಒಂದು ವಿಡಿಯೋದವರೆಗೂ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ಮತ್ತೊಂದಿಷ್ಟು ಹೆಚ್ಚು ವಿಷಯಗಳನ್ನು ಹೊಂದಿದಂತಹ ವಿಡಿಯೋಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.